ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಅದು ಬೋಂಡ ಆಗಿರ್ಲಿ, ಬಜ್ಜಿ ಆಗಿರ್ಲಿ, ಅದನ್ನ ಮಾಡೋಕೆ ಕಡಲೆ ಹಿಟ್ಟು ಬೇಕೇ ಬೇಕು. ಅದೇ ಕಡಲೆ ಹಿಟ್ಟು ನಮ್ಮ ಕೂದಲಿನ ಸೌಂದರ್ಯವನ್ನ ಕಾಪಾಡುತ್ತಂತೆ. ಕಡಲೆ ಹಿಟ್ಟಿನ ಹೇರ್ ಪ್ಯಾಕ್ ಹಾಕೊಂಡ್ರೆ ಕೂದಲು ಶೈನಿ ಆಗುತ್ತಂತೆ. ಬನ್ನಿ ತಡ ಮಾಡದೆ ಕ್ವಿಕ್ ಆಗಿ ಕಡಲೆ ಹಿಟ್ಟಿನ ಹೇರ್ ಪ್ಯಾಕ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ.
ಕಡ್ಲೆ ಹಿಟ್ಟಿನ ಹೇರ್ ಪ್ಯಾಕ್ ಬೇಕಾಗುವ ಸಾಮಗ್ರಿಗಳು: ಕಡಲೆ ಹಿಟ್ಟು 1/4 ಕಪ್, ಹಾಲು 1/4 ಕಪ್, ಕೊಬ್ಬರಿ ತುರಿ ಅರ್ಧ ಕಪ್, ರೋಸ್ ವಾಟರ್ 1/4 ಕಪ್. ಮಾಡುವ ವಿಧಾನ: ಮೊದಲಿಗೆ ಮಿಕ್ಸಿ ಜಾರ್ಗೆ 1/4 ಕಪ್ನಷ್ಟು ಕಡಲೆ ಹಿಟ್ಟು, 1/4 ಕಪ್ನಷ್ಟು ಹಾಲು, ಅರ್ಧ ಕಪ್ನಷ್ಟು ಕೊಬ್ಬರಿ ತುರಿ ಹಾಗೂ 1/4 ಕಪ್ನಷ್ಟು ರೋಸ್ ವಾಟರ್ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹೇರ್ ಪ್ಯಾಕ್ ಮಿಶ್ರಣ ರೆಡಿ. ರೆಡಿಯಾದ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕನ್ನ ಬಿಡಿಸ್ಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲನ್ನ ಬಿಡಿಸ್ಕೊಳ್ಳೋದು ನೀವು ನಿಮ್ಮ ಕೂದಲಿಗೆ ಮಾಡಿಕೊಳ್ಳಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲನ್ನ ಆಗಾಗ್ಗೆ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡೋದ್ರಿಂದ ನಿಮ್ಮ ಕೂದಲು ತುಂಡಾಗೋದಿಲ್ಲ ಹಾಗೂ ಕೂದಲಲ್ಲಿ ಧೂಳು ಕೊಳೆ ಸೇರ್ಕೊಂಡು ಕೂದಲು ಉದುರೋದು ಕೂಡ ತಪ್ಪತ್ತೆ. ಮಾತ್ರವಲ್ಲ, ಡ್ಯಾಂಡ್ರಫ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಕೂದಲನ್ನ ಚೆನ್ನಾಗಿ ಬಾಚಿಕೊಂಡ್ಮೇಲೆ ನೀವು ಈಗಾಗಲೇ ರೆಡಿ ಮಾಡ್ಕೊಂಡಿರುವ ಹೇರ್ ಪ್ಯಾಕ್ ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸ್ಕೊಂಡು ಕೂದಲ ಬುಡಕ್ಕೂ ಸೇರಿ ಪ್ಯಾಕ್ ಹಚ್ಕೊಳ್ಳಿ. ಹೇರ್ ಪ್ಯಾಕ್ಗೆ ಬಳಸಲಾದ ಕಡಲೆ ಹಿಟ್ಟು ಒಂದು ಬಲು ಪುರಾತನ hair ಕೇರ್ ಪ್ರಾಡಕ್ಟ್. ಕಡಲೆ ಹಿಟ್ಟಲ್ಲಿ manganese, copper, zinc, vitamin B, vitamin B6 ಹಾಗೂ ಥಯಾಮಿನ್ನ ಅಂಶ ಇದ್ದು ಇದು ನಿಮ್ಮ ಕೂದಲನ್ನ ನಯ ಹಾಗೂ ನುಣುಪಾಗಿಸುತ್ತೆ. ಬಿರುಸಾದ ಕೂದಲಿರೋರ್ಗೆ ಕಡಲೆ ಹಿಟ್ಟು ಒಂದು ಸುಲಭ ಪರಿಹಾರ. ಕಡಲೆ ಹಿಟ್ಟು ನಿಮ್ಮ ಕೂದಲನ್ನ ಬಲವಾಗಿಸುತ್ತೆ ಹಾಗೂ ಉದ್ದವಾಗಿ ಬೆಳೆಯೋದಕ್ಕೆ ಸಹಕಾರಿಯಾಗತ್ತೆ. ಇನ್ನು ಹಾಲು ನಿಮ್ಮ ಕೂದಲನ್ನ ಕಂಡೀಷನ್ ಮಾಡಿ ಕೂದಲಿಗೆ ಆಕರ್ಷಕ ಹೊಳಪು ನೀಡುತ್ತೆ. ರೋಸ್ ವಾಟರ್ ನಿಮ್ಮ ಕೂದಲನ್ನ ನಯ ಮತ್ತು ನುಣುಪಾಗಿಸುತ್ತೆ. ಮಾತ್ರವಲ್ಲ, ನಿಮ್ಮ ನೆತ್ತಿಯನ್ನ ತಂಪಾಗಿಸಿ ಕಣ್ಣುರಿಯ ಸಮಸ್ಯೆಯನ್ನ ಇಲ್ಲವಾಗಿಸುತ್ತೆ. ಹೇರ್ ಪ್ಯಾಕ್ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ ಹೇರ್ ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ ಪ್ಯಾಕ್ ಅನ್ನ ಬಳಸ್ಕೊಳ್ಬಹುದು. ಪ್ಯಾಕ್ ಹಚ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಸಿಗುತ್ತೆ. ಪ್ಯಾಕ್ ಹಚ್ಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. 2 ಗಂಟೆಯ ನಂತರ ನೀವು ಶಾಂಪೂ ಬಳಸಿ ಹೇರ್ ವಾಶ್ ಮಾಡ್ಕೊಳ್ಳಿ. ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಈ ಹೇರ್ ಪ್ಯಾಕ್ ಅನ್ನ ಹಚ್ಕೊಳ್ಬಹುದು.
ಮೊದಲಿಗೆ ಮಿಕ್ಸಿ ಜಾರ್ಗೆ ಕಾಲು ಕಪ್ನಷ್ಟು ಕಡಲೆ ಹಿಟ್ಟು, ಕಾಲು ಕಪ್ನಷ್ಟು ಹಾಲು, ಅರ್ಧ ಕಪ್ನಷ್ಟು ಕೊಬ್ಬರಿ ತುರಿ ಹಾಗೂ ಕಾಲು ಕಪ್ನಷ್ಟು ರೋಸ್ ವಾಟರ್ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ hairpack ಮಿಶ್ರಣ ರೆಡಿ. ರೆಡಿಯಾದ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕನ್ನ ಬಿಡಿಸ್ಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲನ್ನ ಬಿಡಿಸ್ಕೊಳ್ಳೋದು ನೀವು ನಿಮ್ಮ ಕೂದಲಿಗೆ ಮಾಡ್ಕೊಳ್ಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲನ್ನ ಆಗಾಗ್ಗೆ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡೋದ್ರಿಂದ ನಿಮ್ಮ ಕೂದಲು ತುಂಡಾಗೋದಿಲ್ಲ ಹಾಗೂ ಕೂದಲಲ್ಲಿ ಧೂಳು ಕೊಳೆ ಸೇರ್ಕೊಂಡು ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ. ಕೂದಲನ್ನ ಚೆನ್ನಾಗಿ ಬಾಚ್ಕೊಂಡ್ಮೇಲೆ ನೀವು ಈಗಾಗಲೇ ರೆಡಿ ಮಾಡ್ಕೊಂಡಿದ್ರಲ್ಲ hairpack, ಅದನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸ್ಕೊಂಡು ಕೂದಲ ಬುಡಕ್ಕೂ ಸೇರಿಸಿ ಪ್ಯಾಕ್ ಹಚ್ಕೊಳ್ಳಿ. ಕಡಲೆ ಹಿಟ್ಟಲ್ಲಿ manganese, copper, zinc, vitamin B6 ಹಾಗೂ ಥಯಾಮಿನ್ನ ಅಂಶ ಇದ್ದು ಇದು ನಿಮ್ಮ ಕೂದಲನ್ನ ನಯ ಮತ್ತು ನುಣುಪಾಗಿಸುತ್ತೆ. ಒರಟಾದ ಕೂದಲಿರೋರ್ಗೆ ಕಡಲೆ ಹಿಟ್ಟು ಒಂದು ಸುಲಭ ಪರಿಹಾರ. ಕಡಲೆ ಹಿಟ್ಟು ನಿಮ್ಮ ಕೂದಲನ್ನ ಬಲವಾಗಿಸುತ್ತೆ ಮತ್ತು ಉದ್ದವಾಗಿ ಬೆಳೆಯೋದಕ್ಕೂ ಕೂಡ ಸಹಕರಿಸುತ್ತೆ. hairpack ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ hair ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕ ಇಲ್ಲದೆ ಈ ಪ್ಯಾಕ್ ಅನ್ನ ಬಳಸ್ಕೊಳ್ಬಹುದು. ಪ್ಯಾಕ್ ಹಚ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆ ಆಗುತ್ತೆ, ಜೊತೆಗೆ ನಿಮಗೆ ರಿಲೀಫ್ ಕೂಡ ಸಿಗುತ್ತೆ. ಪ್ಯಾಕ್ ಹಚ್ಕೊಂಡ್ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹಾಗೆ ಒಣಗೋದಕ್ಕೆ ಬಿಡಿ. 2 ಗಂಟೆಯ ನಂತರ ನೀವು ಶಾಂಪೂ ಬಳಸ್ಕೊಂಡು hair ವಾಶ್ ಮಾಡ್ಕೊಳ್ಬಹುದು. ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ hairpack ಅನ್ನ ಹಚ್ಕೊಳ್ಬಹುದು.
ನೋಡಿದ್ರಿ ಅಲ್ವಾ, ದಟ್ಟವಾದ ಕೂದಲು ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.